ಒಂದು ಸಾರಿ ಗಮನ ಕೊಡಿ. ನೋಡಿ, ಈ ಮೊಬೈಲ್ ಸ್ಕ್ರೀನ್ ಮೇಲೆ ಒಂದು ಯೂಟ್ಯೂಬ್ ಮತ್ತು ಇನ್ನೊಂದು ವೈ ಟಿ ಸ್ಟುಡಿಯೋ ಅಂತ ಇರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬ್ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿದ್ದೇ ಆದಲ್ಲಿ ಅದಕ್ಕೆ ಒಂದು ಟಚ್ ಇರುವಂತಹ, ಒಂದು ರಿಲೇಟೆಡ್ ಇರುವಂತಹ ವೈ ಟಿ ಸ್ಟುಡಿಯೋ ನಿಮ್ಮ ಒಂದು ಮೊಬೈಲಲ್ಲಿ ನೀವು ಏನು ಮಾಡಬೇಕು, ಇನ್ಸ್ಟಾಲ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ನೋಡಿ, ವೈ ಟಿ ಸ್ಟುಡಿಯೋ ಅಂತ ಇದೆ, ಇದು ವೈ ಟಿ ಸ್ಟುಡಿಯೋ ಅಂತ ಇಲ್ಲಿದೆ. ಹಾಗಾದರೆ ಅದಕ್ಕೆ ನಾವು ಏನು ಮಾಡಬೇಕು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೇರವಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗ್ತದೆ. ಈ ಒಂದು ಈ ಒಂದು ನಾಲ್ಕಿದ್ರೆ ನೀವು ಯಾವ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸನ್ನು ಹಾಕಬೇಕು ಅನ್ನೋ ಥರ ಇದ್ದರೆ ಆ ಒಂದು ಚಾನಲನ್ನು ಓಪನ್ ಮಾಡಿ. ಇವಾಗ ಓಪನ್ ಆಗಿದೆ ನಂದು, ಹೌದಾ? ಹಾಗಾದರೆ ಓಪನ್ ಆದಮೇಲೆ ಒಂದು ವಿಡಿಯೋಸನ್ನು ನಾವು ಇವಾಗ ಅಪ್ಲೋಡ್ ಮಾಡಿ ತೋರಿಸ್ತೇನೆ, ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು. ನೋಡಿ, ಇಲ್ಲಿ ಮೂರು ಆಪ್ಷನ್ಸ್ ಇದೆ. ಒಂದು ಪ್ರೊಫೈಲ್ ಮತ್ತು ಒಂದು ಬೆಲ್ ಬಟನ್ ಇದೆ. ನೆಕ್ಸ್ಟ್ ಇನ್ನೊಂದು ಬರೋದೆ ಪ್ಲಸ್ ಐಕಾನ್ ಬರುತ್ತೆ. ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಏನಾಗಬೇಕು, ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಗ್ಯಾಲರಿಯಲ್ಲಿ ನೀವು ಮಾಡಿಟ್ಟಂತಹ ವಿಡಿಯೋಸ್ಗಳು, ನೀವು ಅಪ್ಲೋಡ್ ಮಾಡಲಿಕ್ಕೆ ಮಾಡಿಟ್ಟಂತಹ ವಿಡಿಯೋಸ್ಗಳು ಗ್ಯಾಲರಿಯಲ್ಲಿ ಇರ್ತವೆ. ಆ ಪ್ಲಸ್ ಮೇಲೆ ಐಕಲ್ ಐಕ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮ ಗ್ಯಾಲರಿ ಓಪನ್ ಆಗ್ತದೆ. ನಿಮಗೆ ಯಾವುದು ಒಂದು ವಿಡಿಯೋಸ್ ಇದರಲ್ಲಿ ಬೇಕು ನೋಡಿ, ಅದನ್ನು ಏನು ಮಾಡ್ಕೊಳ್ಬೇಕು, ಸೆಲೆಕ್ಟ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಏನಾಗ್ತದೆ, ಈ ರೀತಿ ಬರ್ತದೆ. ಈ ರೀತಿ ಸೆಲೆಕ್ಟ್ ಆದಮೇಲೆ ಏನಾಗ್ತದೆ, ಇಲ್ಲಿ ಕೆಳಗಡೆ ಅಪ್ಲೋಡ್ ಅಂತ ಇರುತ್ತೆ, ಹೌದಲ್ವಾ? ಅಪ್ಲೋಡ್ ಇರುತ್ತೆ. ಅಪ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಆಗಿಬಿಟ್ರೆ ಅದು ಅಪ್ಲೋಡ್ ಆಗಿಬಿಡ್ತದೆ. ಓಕೆ, ನಾನು ಆಲ್ರೆಡಿ ಒಂದು ವಿಡಿಯೋ ಏನು ಮಾಡಿದ್ದೇನೆ, ಅಪ್ಲೋಡ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟ ಆದಮೇಲೆ ಇವಾಗ ನನ್ನ ನಾನು ಮಾಡಿಟ್ಟಂಥ ಒಂದು ಅಪ್ಲೋಡ್ ವಿಡಿಯೋ ಇಲ್ಲಿದೆ, ಹೌದಾ? ಏನು ಮಾಡಬೇಕು, ಅದ್ರ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಮೂರು ಆಪ್ಷನ್ಸ್ ಬರ್ತದೆ, ಹೌದಾ? ಮೂರು ಆಪ್ಷನ್ಸ್, ಒಂದು ಪೆನ್ಸಿಲ್ ರೀತಿಯಲ್ಲಿ ಆಪ್ಷನ್ಸ್ ಬರುತ್ತಲ್ವಾ, ಅದನ್ನು ಏನು ಮಾಡಬೇಕು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಒಂದು ತಂಬ್ಲೈನ್ ಇಟ್ಕೊಂಡಿರ್ಬೇಕು ನೀವು. ಇವಾಗ ನೋಡಿ, ಇಲ್ಲಿ ಸೈಡ್ ಒಂದು ಐಕಾನ್ ಬರ್ತಾ ಇದೆ, ಹೌದಲ್ವಾ? ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಈ ಒಂದು ವಿಡಿಯೋದ ಮೇಲೆ ತಂಬ್ಲೈನ್ ಏನು ಮಾಡಬೇಕು, ತಂಬ್ಲೈನ್ ಯಾವ ರೀತಿ ಹಾಕಬೇಕು ಅನ್ನೋದು ನೀವು ಗ್ಯಾಲರಿಯಲ್ಲಿ ಮಾಡಿಟ್ಕೊಂಡಿದ್ರೆ ಅದ್ರ ಮೇಲೆ ಐಕಾನ್ ಮಾಡಿದರೆ ಗ್ಯಾಲರಿ ಓಪನ್ ಆಗುತ್ತೆ, ಅದನ್ನು ತಂಬ್ಲೈನ್ ಹಾಕೊಳ್ಬೋದು. But how to make thumbnail ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ನನ್ನ ಚಾನಲನ್ನು ಈಗಲೇ subscribe ಮಾಡಿ, ಅದು ಸಿಗ್ತದೆ. ಓಕೆ, ಇವಾಗ ನಿಮಗೆ ಅಪ್ಲೋಡ್ ಮಾಡುವಂಥ ತರೀಕ ಹೇಳ್ಕೊಡ್ತೇನೆ. ನೋಡಿ, ಇಲ್ಲಿ ಟೈಟಲ್ ಹೇಗೆ ಹಾಕಬೇಕು, ಟೈಟಲ್ ಹೇಗೆ ಹಾಕಬೇಕು ಅಂದರೆ ಇದು ಯಾವುದಕ್ಕೆ ಸಂಬಂಧಪಡೋದು ಅಂದರೆ ಕಬಡ್ಡಿಗೆ ಸಂಬಂಧಪಟ್ಟದೆ. ಅದು ಯಾವ್ದು ಮ್ಯಾಚು, ಅಂಡರ್ ನೈನ್ಟೀನ, ಅಂಡರ್ ಸೆವೆಂಟೀನ, ಅದು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಆದರೆ ಸ್ಟೇಟ್ ಲೆವೆಲ್ಲ, ಇವೆಲ್ಲ ನೋಡಿಕೊಂಡು ಕರೆಕ್ಟಾಗಿ ಯಾವ ಟೀಮಿಂದ ಯಾವ ಟೀಮ್ ಮಧ್ಯದಲ್ಲಿ ಈ ಒಂದು ಮ್ಯಾಚ್ ನಡೀತು ಅನ್ನೋದನ್ನು ನೀವು ಹಾಕಬೇಕಾಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಅಂಡರ್ ನೈನ್ಟೀನ್.
Under nineteen state level match, state level kabaddi match, kabaddi match in Mangalore, in Mangalore. ಓಕೆನಾ? ಇಷ್ಟು ಹಾಕಬೇಕು. ಇಷ್ಟು ಹಾಕಿದ ಮೇಲೆ ಇನ್ನೊಂದೇನಪ್ಪ ಅಂದರೆ, ನೀವು ಕನ್ನಡದಲ್ಲಿ, ಯಾಕಂದ್ರೆ ನಿಮ್ಮ ಚಾನಲ್ ಇರೋದು ಕನ್ನಡದಲ್ಲಿ, ಹಾಗಾದರೆ ಇಂಗ್ಲೀಷ್ ಟು ಕನ್ನಡ ಇವು ಎರಡೂ ಲ್ಯಾಂಗ್ವೇಜಲ್ಲಿ ನೀವು ಟೈಟಲ್ ಹಾಕಬೇಕು. ಯಾಕಂದರೆ ಇಂಗ್ಲೀಷಲ್ಲಿ ನೋಡುವಂತಹ ಒಂದು ಟೈ ಟೈಪ್ ಮಾಡುವಂತಹ ಇಂಗ್ಲೀಷಲ್ಲಿ ಟೈಪ್ ಮಾಡೋರು ಕೂಡ ನಮ್ಮ ಚಾನ ನಮ್ಮ ವಿಡಿಯೋ ಹೋಗ್ತದೆ. ಜೊತೆಗೆ ಕನ್ನಡದಲ್ಲಿ ಟೈಪ್ ಮಾಡಿದ್ರು ಕೂಡ ನಮ್ಮ ವಿಡಿಯೋಸ್ಗಳು ಅವರ ಮುಂದೆ ಡಿಸ್ಪ್ಲೇ ಆಗ್ತದೆ, ನೋಡ್ತಾರೆ. ಇವಾಗ ನೋಡಿ, ಅಂಡರ್ ನೈನ್ಟೀನ್ ಕನ್ನಡದಲ್ಲಿ ಹಾಕ್ಬೇಕು ನಾವು ಇವಾಗ, ಹೌದಾ? ಏನು under nineteen under nineteen state level state level kabaddi match, kabaddi ಮ್ಯಾ ಪಂದ್ಯ, ಕಬಡ್ಡಿ ಪಂದ್ಯ ಇಷ್ಟು ಹಾಕಿದರೆ ಆಯಿತು. ಈ ಸಿಂಪಲ್. ನೆಕ್ಸ್ಟ್ ಏನಿದೆ, add expression description, add description ಇದೆ. ಟೈಟಲ್ ಮುಗಿದ ತಕ್ಷಣ ಇಷ್ಟು ಹಾಕಬೇಕು. ಈ ಟೈಟಲಲ್ಲಿ ಇರುವಂಥದ್ದೇ ನಾವೇನು ಮಾಡಬೇಕು, ಅದನ್ನು ಕಾಪಿ ಮಾಡ್ಕೊಳ್ಬೇಕು. ಏನು ಮಾಡ್ಕೊಳ್ಬೇಕು, ಕಾಪಿ ಕಾಪಿ ಮಾಡ್ಕೊಂಡು ನೇರವಾಗಿ ಆ್ಯಡ್ ಡಿಸ್ಕ್ರಿಪ್ಷನ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದ್ಕೊಂಡು ಏನು ಮಾಡಬೇಕು, ಕಾಪಿ ಮಾಡಿದ್ದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಸಾಕು. ಆಮೇಲೆ ಏನು ಮಾಡ್ಕೊಳ್ಬೇಕಿಲ್ಲಿ, ನಿಮ್ಮ ಒಂದು ನೋಟ್ಸ್ ಅಂತ ಇದೆ, ಆಲ್ ನೋಟ್ಸ್ ಅಂತ ಒಂದು ಆ್ಯಪ್ ಸಿಗುತ್ತೆ. ಅದರಲ್ಲಿ ನೀವೇನು ಮಾಡ್ಕೊಳ್ಬೋದು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಬರಿಬೋದು. ನಿಮ್ಮ ಒಂದು ಪರ್ಸ್ನಲ್ ಫೇಸ್ಬುಕ್ ಲಿಂಕ್ ಕೊಡ್ಬೋದು, ಬೇರೆ ಯೂಟ್ಯೂಬ್ಗಳು ಇದ್ರೆ ಅದ್ರದ್ದು ಲಿಂಕ್ ಕೊಡ್ಬೋದು, ಟೆಲಿಗ್ರಾಮ್ ಲಿಂಕ್ ಕೊಡ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ಲಿಂಕ್ ಕೊಡ್ಬೋದು. ಅವೆಲ್ಲ ಲಿಂಕ್ಗಳನ್ನು ಇಲ್ಲಿ ನೀವು ಆಲ್ ನೋಟ್ಸಲ್ಲಿ ಒಮ್ಮೆ ನೀವು ಪ್ರಿಂಟ್ ಮಾಡಿ ನೀವು ಬರೆದು ಇಟ್ಕೊಂಡ್ಬಿಟ್ರೆ ಎಲ್ಲ ವಿಡಿಯೋಸ್ಗಳಿಗೆ ನೀವು ಕಂಟಿನ್ಯೂ ಅದನ್ನೇ ನೀವು ಕಾಪಿ ಪೇಸ್ಟ್ ಕಾಪಿ ಪೇಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು. ಓಕೆನಾ? ಸಿಂಪಲ್ ಆಗಿ ಇರುತ್ತೆ. ಓಕೆನಾ? ಇದು ಇಷ್ಟ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಯೂಸಿಲಿ ಯಾವುದು ಯೂಸಿಬಿಲಿಟಿ ಇದೆ, ಇದನ್ನೇನು ಮಾಡಿದ್ವಿ ಇವಾಗ, ಅನ್ಲಿಸ್ಟೆಡ್ ಅಂತಿದೆ, ಇದನ್ನು ಪಬ್ಲಿಕ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಇನ್ನೂವರೆಗೂ. ಯಾಕಂದ್ರೆ ಸಂಪೂರ್ಣವಾಗಿ ನಮ್ದು ಏನಾಗಬೇಕು, ನಮ್ಮದು ಸಂಪೂರ್ಣವಾಗಿ ವಿಡಿಯೋ ಕಂಪ್ಲೀಟ್ ಆಗಿರಬೇಕು. ನೆಕ್ಸ್ಟು ಆಡಿಯನ್ಸ್ ಇದೆ, no it's not made for kids ಅಂತಾನೆ ನಿಮಗೆ ಆಯ್ಕೆ ಇರಬೇಕು. ಯಾವತ್ತೂ it's yes it's made for kids ಅಂತ ಯಾವತ್ತೂ ಆಯ್ಕೆ ಮಾಡ್ಲಿಕ್ಕೆ ಹೋಗಬೇಡಿ. No it's not made for kids ಅಂತಾನೆ ಅದು ಆಯ್ಕೆ ಆಗಿರಬೇಕು. ನೆಕ್ಸ್ಟು ಲೊಕೇಶನ್ ಏನು ಮುಟ್ಲಿಕ್ಕೆ ಹೋಗಬೇಡಿ. Next add to play list ಏನು ನೋಡ್ಕೊಳ್ಳಿಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ವೈಟ್ ಹಾಂ ಕೊಲೊಬ್ರೇಟರ್ ಏನು ಬೇಡ. You are ನಿ control expand and reach full ownership ಇವು ಏನು ಬೇಡ. ಓಕೆನಾ? ಯಾವುದೇ ರೀತಿ ತೊಂದರೆ ಬೇಡ. ನೆಕ್ಸ್ಟು ಮೋರ್ ಆಪ್ಷನ್ಸ್ ಅಂತಿದೆ.
ಕಂಟೆಂಟ್ ಇದೆ, ಕಂಟೆಂಟ್ಗೂ ಕೂಡ ಏನು ಟಚ್ ಮಾಡ್ಲಿಕ್ಕೆ ಹೋಗಬೇಡಿ. ಆ್ಯಂಡ್ ಮೋರ್ ಆಪ್ಷನ್ಸ್ ಇದೆ, ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಏನು ಮಾಡಬೇಕಂದ್ರೆ Tags ಹಾಕೋಬೇಕು. Tags ಭಾಳ ಸಿಂಪಲ್ ಆಗಿದೆ ಇರುತ್ತೆ. ಚಾಟ್ ಜಿ ಪಿ ಟಿ ನಿಮ್ಮ ಮೊಬೈಲಲ್ಲಿ ಆ್ಯಪ್ ಇದ್ದರೆ ಅದ್ರ ಒಳಗಡೆ ಹೋಗಿ under nineteen kabaddi match, state level kabaddi match related of tags ಅಂತ ಹೊಡೆದ್ಬಿಟ್ರೆ ಸಿಕ್ಕಾಪಟ್ಟೆ Tags ಬರ್ತವೆ. ಅವೆಲ್ಲ ಕಾಪಿ ಪೇಸ್ಟ್ ಮಾಡಿ ಇಲ್ಲಿ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಸಾಕು, ಈಸಿಯಾಗಿ ಏನಾಗ್ಬಿಡ್ತದೆ, ಎಲ್ಲ Tags ಆಗಿಬಿಡ್ತದೆ. Tags ಆದಮೇಲೆ ಸಿಂಪಲ್ ಆಗಿ ಏನಾಗಬೇಕು, ಕ್ಯಾಟಗರಿ, ಸ್ಪೋರ್ಟ್ಸ್ ಇವೆಲ್ಲ ಎ ಟು ಜೆಡ್ ನಾವು ಆಲ್ರೆಡಿ ಮಾಡಿರ್ತೇವೆ. ಇಷ್ಟಾದಮೇಲೆ ಇವೆಲ್ಲ ಮುಗಿದ ಮೇಲೆ ಏನು ಮಾಡ್ಬೇಕು ನಾವು, ತಂಬ್ಲೈನ್ ನೀವು ಕಂಪ್ಲೀಟಾಗಿ ತಂಬ್ಲೈನ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನಾವೊಂದು ತಂಬ್ಲೈನ್ ಮಾಡ್ಕೊಂಡಿಟ್ಟಿದ್ದೇನೆ, ಯಾವುದಪ್ಪ ಅಂದರೆ ತಂಬ್ಲೈನ್ ಈ ರೀತಿಯಲ್ಲಿ ನಾವು ಮಾಡ್ಕೊಂಡಿಟ್ಟಿದ್ದೇನೆ. ಗ್ಯಾಲರಿ ಹೋಗಿ ಇದು ತಂಬ್ಲೈನ್ ಸ್ಟಾರ್ಟ್ ಆಯ್ತು, ನಂದು ತಂಬ್ಲೈನ್ ಎಲ್ಲ ಸೆಟ್ ಆಯಿತು. ಆಮೇಲೆ ಬರಬೇಕು ಅನ್ಲಿಸ್ಟೆಡ್ ಇದ್ದಿದ್ದು ಪಬ್ಲಿಕ್ ಆಯ್ಕೆ ಮಾಡಿಕೊಂಡು ಏನು ಮಾಡ್ಕೊಳ್ಬೇಕು ನಾವು, ಸೇವ್ ಅಂತ ಇದೆ ಅಲ್ವಾ, ಸೇವ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮ್ಮ ಸರಿಯಾದ ರೀತಿಯಲ್ಲಿ ವಿಡಿಯೋ ಏನಾಗಿಬಿಡ್ತದೆ, ಅಪ್ಲೋಡ್ ಆಗಿಬಿಡ್ತದೆ. ಇಷ್ಟು ಸರಿಯಾದ ಕ್ರಮವನ್ನು ನೀವು ಅನ್ವಯಿಸ್ಕೊಳ್ಬೇಕು. ಪ್ರತಿ ವಿಡಿಯೋನು ಇದೇ ರೀತಿಯಲ್ಲಿ ನೀವೇನು ಮಾಡ್ಕೊಳ್ಳಿ, ಸರಿಯಾಗಿ ಅಪ್ಲೋಡ್ ಮಾಡಿ. ಹಾಗೆ ನನ್ನ ಒಂದು ಚಾನಲನ್ನು subscribe ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ share ಮಾಡಿ.